ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಗ್ರಾಮದಲ್ಲಿ ಭೀಮ ಬಳಗದ ವತಿಯಿಂದ ಮಂಗಳವಾರ ಹಮ್ಮಿಕೊಳ್ಳಲಾಗಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ 133ನೇ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸಚಿವ ಡಾಕ್ಟರ್ HC Mahadevappa ಅವರು, ಜನರ ಬದುಕು ಹಾಗೂ ಹಕ್ಕುಗಳಿಗೆ ತೊಂದರೆಯಾದರೆ ಯಾವ ಪರಿಸ್ಥಿತಿ ಬಂದೊದಗುತ್ತದೆ ಎಂಬುದನ್ನು ಈ ಬಾರಿಯ ಚುನಾವಣೆಯಲ್ಲಿ ಜನರು ಮಹತ್ವದ ಸಂದೇಶ ನೀಡುವ ಮೂಲಕ ಪಾಠ ಕಲಿಸಿದ್ದಾರೆ ಎಂದು ಸಮಾಜ ಕಲ್ಯಾಣ ಸಚಿವ ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ HC Mahadevappa ಅವರು ತಿಳಿಸಿದರು.
ವಿಷಯದಲ್ಲಿ ದೇಶಾದ್ಯಂತ ಇಷ್ಟೊಂದು ಜಾಗೃತಿಯ ಮಾತುಗಳು ಕೇಳೇ ಇಲ್ಲ, ಯಾವ ಸಂದರ್ಭದಲ್ಲೂ ಕೇಳಲೇ ಇಲ್ಲ. ಪ್ರೈಮ್ ಮಿನಿಸ್ಟರ್ ಯಾರಾದ್ರೂ ನೋಡಿ ಪಾರ್ಲಿಮೆಂಟ್ ಹೋದ್ರೆ ತಲೆನ ಕೆಳಗಡೆ ಇಟ್ಬಿಟ್ಟು ಸಂವಿಧಾನ ಪುಸ್ತಕ ನಮಸ್ಕಾರ ಮಾಡ್ತಾ ಇದ್ದಾರೆ. ಅಂದ್ರೆ ಜನರು ಎಂತ ಪಾಠ ಕೊಟ್ಟು ಕಲ್ಸಿದ್ದಾರೆ ಅಂದ್ರೆ, ನಮ್ಮ ಬದುಕಿಗೆ ಹಕ್ಕಿಗೆ ತೊಂದರೆ ಆದ್ರೆ ನೀವು ಆ ಚೇರಲ್ಲಿ ಕೂತ್ಕೊಳ್ಳೋದನ್ನ ಸಂದೇಶನ ಈ ಚುನಾವಣೆಯಲ್ಲಿ ಕೊಟ್ಟಿದ್ದೀನಿ. ಯಾರಿಗೂ 400 ಸೀಟ್ ಬರೋಕ್ಕೆ ಅವಕಾಶ ಮಾಡಲಿಲ್ಲ. 400 ಸೀಟ್ ಬಂದ್ಬಿಟ್ಟಿದ್ರೆ ಏನ್ ಮಾಡ್ತಿದ್ರು ಅಂತ ಹೇಳೋರಿಗೆ ಅವಕಾಶನೇ ಕೊಟ್ಟಿಲ್ಲ. ಆದ್ರೆ ಡೆಮಾಕ್ರಸಿ ಬೇಡ ಅಂತ ಹೇಳಿ ವಿರೋಧ ಪಕ್ಷದಲ್ಲಿ ಇರಬೇಕು ಅಂತ ಹೇಳೋರಿಗೆ ಅವ್ರಿಗೂ ಅವಕಾಶ ಕೊಟ್ಟಿಲ್ಲ. ವಿರೋಧ ಪಕ್ಷವರು ಕುಸಿಲಬಾರದು, ಆಡಳಿತ ಪಕ್ಷ ಮೆರೀಲಬಾರದು ಅಂತ ಹೇಳಿ ಭಾರತ ದೇಶದ ಮತದಾರರು ಅತ್ಯಂತ ಅತ್ಯಂತ ಪ್ರಮುಖವಾದಂತ ಮಹತ್ತರವಾದಂತ ಬದ್ಧತೆಯಿಂದ ಕೂಡಿದಂತ ತೀರ್ಮಾನ ಚುನಾವಣೆಯಲ್ಲಿ ಕೊಟ್ಟಿದ್ದಾರೆ. ಯಾರು ಕೂಡ ಅವರಿಷ್ಟ ಬಂದರೆ ಆಡಳಿತ ಮಾಡಲಿಕ್ಕೆ ಅವಕಾಶ ಇಲ್ಲ ಸಂವಿಧಾನದಲ್ಲಿ ಅನ್ನೋದನ್ನ ಈ ಚುನಾವಣೆ ಸ್ಪಷ್ಟವಾಗಿ ಸಂದೇಶ ಕಳಿಸಿದ್ದಾರೆ. ಇದರಿಂದ ಯಾವ ಪಾರ್ಟಿ ಸೋಲಿಲ್ಲ, ಯಾವ ಪಾರ್ಟಿನೂ ಗೆಲ್ಲಿಲ್ಲ. ಗೆದ್ದಿರೋರು ಯಾರು? ಈ ದೇಶದ ಮತದಾರರು. ವಿಕ್ಟರಿ ಆಗಿರೋದು ಯಾರಿಗೆ ಅಂದ್ರೆ ಈ ದೇಶದ ಮತದಾರರಿಗೆ. ಮತದಾರರು ಗೆಲ್ಬೇಕು ಅಂತ ಕೊಟ್ಟದ್ದು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್. ಓಟಿನ ಹಕ್ಕನ್ನು ಕೊಟ್ಟರು. ಒನ್ ವೋಟ್ ಒನ್ ವ್ಯಾಲ್ಯೂ. ಅದೇ ನಮ್ದು ಸರ್ಕಾರದಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂತ. That is the beauty ಡೆಮಾಕ್ರಸಿದು. Democracy ಇಲ್ಲದೆ ಹೋಗ್ಬಿಟ್ರೆ ನಾವೆಲ್ಲ ಎಲ್ಲಿ ಕೂತ್ಕೊಳ್ಳೋಕ್ಕಾಗುತ್ತೆ? ಈಗ ನಾವು ಯಾರು ಕೇಳೋಣ, ಏನ್ ಕೇಳೋಣ? ನಾವೆಲ್ಲ ಪ್ರಾಣಿ ಪಕ್ಷಿಗಳಂತೆ ಆಗ್ಬೇಕಾಗಿದೆ. ಅದಕ್ಕೆ ಪ್ರಜಾಪ್ರಭುತ್ವ ಉಳಿಬೇಕು.
ಸಂವಿಧಾನ ರಕ್ಷಣೆ ಆಗಬೇಕು. ಅದಕ್ಕೆ ನನಗೇನು ಹೆಮ್ಮೆ ಅಂದ್ರೆ, ನಾನು ಸಮಾಜ ಕಲ್ಯಾಣ ಮಂತ್ರಿ ಆದ್ಮೇಲೆ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಪ್ರತಿದಿನ ತಪ್ಪದೆ ಕಾನ್ಸ್ಟಿಟ್ಯೂಷನ್ ಪ್ರಿಯಾಂಬಲ್ ಪೀಠಿಕೆ ಕಡ್ಡಾಯವಾಗಿ ಓದಬೇಕು ಅಂತ ಕಾನೂನು ಮಾಡಿದ್ರು. ಭಾರತ ದೇಶದಲ್ಲಿ ಯಾರು ಮಾಡೇ ಇಲ್ಲ. ಕಡ್ಡಾಯವಾಗಿ ಸಂವಿಧಾನದ ಪೀಠಿಕೆಯನ್ನು ಭಾಷಣ ಮಾಡೋದಿಲ್ಲ ಯಾರು. ನೀವು ನೋಡಿ, 3-3 ವರ್ಷದ ಮಕ್ಕಳು. ಇದನ್ನು ಕೊಡೋರು ಯಾರು? ಸರ್ಕಾರದವ್ರಿಗೆ ಅವರ ಕರ್ತವ್ಯ ಮತ್ತು ಜವಾಬ್ದಾರಿಯನ್ನ ನಾವು ಹೇಳಬೇಕು. ಇದು ಜಾಗೃತಿಯ ಉದ್ದೇಶ. ನಮ್ಮ ಪಂಚಾಯತಿ ಮೆಂಬರ್ಸ್ ಎಲ್ಲ ಇದ್ದೀರಲ್ಲ ಇಲ್ಲಿ.
ಅಂಬೇಡ್ಕರ್ ಅವರು ಪ್ರೇರಣೆ ಆಗಿದ್ರು, ಬಸವಣ್ಣನವರು ಪ್ರೇರಣೆ ಆಗಿದ್ರು, ಬುದ್ಧ ಅವರು ಪ್ರೇರಣೆ ಆಗಿದ್ರು. ಸೊ ಇವರೆಲ್ಲ ಕೂಡ ಅವರು ಪ್ರೇರಣೆಯಾಗಿ ಇವತ್ತು ಸಂವಿಧಾನ ನಾವೇನ್ ರಚನೆ ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇದು ಪ್ರೇರಣೆ ಮುಖಾಂತರನೇ ಬಂದಿರೋದು. ಸೊ ಇದು ದೇಶದ ಒಂದು ಅತ್ಯುತ್ತಮವಾದಂಥ ಸಂವಿಧಾನ ರಚನೆ ಮಾಡಿದ್ದಾರೆ. ಆದ್ರೆ ಅವರು ಜಯಂತಿ ನಾವು ಆಚರಣೆ ಮಾಡ್ಬೇಕಾದ್ರೆ ಒಂದು ನಿಮಿಷ ಸ್ಮರಿಸ್ಕೊಬೇಕು ನಾವು, ಎಷ್ಟು ಕಷ್ಟದಲ್ಲಿ ಬಂದಿದ್ದವರು, ಎಷ್ಟು ಕಷ್ಟ ಇತ್ತು. ಅವ್ರು ಓದ್ಬೇಕಾದ್ರೆ ಅವ್ರಿಗೆ ಸ್ಕಾಲರ್ಶಿಪ್ ಸಿಗ್ತಾ ಇರ್ಲಿಲ್ಲ. ಸ್ಕಾಲರ್ಶಿಪ್ ಕೊಟ್ಟರು ಒಂದು ಕಡ್ಡಾಯವಾಗಿ ನೀವು.
ತಿಳಿಬೇಕಾಗ್ತದೆ. ಅದರ ಮಹತ್ವ ಇವತ್ತಿನ ದಿವಸ ಇಲ್ಲಿ ಈ ವೇದಿಕೆ ಮೇಲೆ ತಮಗೆ ಕಾಣಿಸ್ತದೆ. ಈ ಮಾತನ್ನ ಯಾಕೆ ಹೇಳ್ತೀನಿ ಅಂತಂದ್ರೆ, ಈ ರಾಜ್ಯದಲ್ಲಿ ಒಬ್ಬ ಅತಿ ಕಿರಿಯ ವಯಸ್ಸಿನ ಯುವಕ ಈ ರಾಜ್ಯದಲ್ಲಿ ಒಬ್ಬ ಶಾಸಕನಾಗ್ತಾನೆ ಅಂತಂದ್ರೆ ಅದಕ್ಕೆ ಅವಕಾಶ ಮಾಡಿಕೊಡುವಂಥದ್ದು ಭಾರತ ದೇಶದ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ.
ಏನಾದರೂ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಗಟ್ಟಿಯಾಗಿ ಉಳಿಯೋದಕ್ಕೆ ಸಾಧ್ಯ ಆಗಿದೆ. ಇವತ್ತು ಈ ದೇಶದಲ್ಲಿ ಏನಾದ್ರೂ ಕೂಡ ಸಾವಿರಾರು ವರ್ಷಗಳಿಂದ ನಮ್ಮ ಸಮಾಜದಲ್ಲಿ ಇದ್ದಂತಹ ಒಂದು ಜಾತಿ ವ್ಯವಸ್ಥೆಯಿಂದ ನಲುಗೋಗಿದ್ದಂತಹ ಬಹುಸಂಖ್ಯಾತ ಶೋಷಿತರಿಗೆ ಏನಾದ್ರೂ ಒಂದಿಷ್ಟು ಸಮಾನತೆ ಒದಗಿಸಕ್ಕೆ ಕಾರಣ ಆಗಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲದೆ ಹೋಗಿದ್ದಿದ್ರೆ ಈ ದೇಶದ ಬಹುಸಂಖ್ಯಾತ ಜನರು ಬ್ರಿಟಿಷ್ ಆಳ್ವಿಕೆ ನಂತರ ಈ ದೇಶದಲ್ಲಿರುವಂತಹ ಮೇಲ್ವರ್ಗದವರ ಆಳ್ವಿಕೆ.
ದೇಶಕ್ಕೆ ಸಂವಿಧಾನವನ್ನ ಕೊಟ್ಟರು. ಅವರೊಬ್ಬ ಸಂವಿಧಾನ ಶಿಲ್ಪಿ ಅಂತ ಅಷ್ಟೇ ಅಲ್ಲ, ಬಾಬಾ ಸಾಹೇಬರು ಒಬ್ಬರು ದಾರ್ಶನಿಕರು, ಬಾಬಾ ಸಾಹೇಬರು ಒಬ್ಬ ಇತಿಹಾಸ ತಜ್ಞರು, ಬಾಬಾ ಸಾಹೇಬರು ಒಬ್ಬ ಕೃಷಿ ತಜ್ಞರು, ಬಾಬಾ ಸಾಹೇಬರು ಆರ್ಥಿಕ ತಜ್ಞರು, ಬಾಬಾ ಸಾಹೇಬರು ಒಬ್ಬ ಪತ್ರಕರ್ತರು, ಬಾಬಾ ಸಾಹೇಬರು ಎಲ್ಲವೂ ಕೂಡ ಆಗಿದ್ದರು. ಬಾಬಾ ಸಾಹೇಬರು ಸಮಾಜ ಚಿಂತಕರಾಗಿದ್ರು, ಸಮಾಜ ಸುಧಾರಕರಾಗಿದ್ರು, ಬಾಬಾ ಸಾಹೇಬರು ಸಾಮಾಜಿಕ ವಿಜ್ಞಾನಿಯಾಗಿದ್ರು.